ಹಾಲ್ಬಾಯಿ ರೆಡಿ ಆಗಿದೆ ನೋಡಿ ಹೇಗಿದೆ ಅಂತ. ಹೆಲ್ದಿಯಾದ ರೆಸಿಪಿ ಹಾಲ್ಬಾಯಿ ಅಥವಾ ಹಾಲಂಡಿಗೆ ರೆಡಿಯಾಗಿದೆ. ಇದು ತುಂಬ ಒಳ್ಳೆಯದು. ಇದು ರಾಗಿಲಿ ಮಾಡ್ತಾರೆ ಮತ್ತು ಗೋಧಿಯಲ್ಲೂ ಸಹ ಮಾಡ್ತಾರೆ. ನೋಡಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹೆಲ್ದಿ ರೆಸಿಪಿ ಸಹ. ಪ್ಲೀಸ್ ಆದಷ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲಾಸ್ಟ್ ಕೊನೆ ತನಕ ನೋಡಿ ವಿಡಿಯೋನ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ನಿಮಗೆ ಹಾಲ್ಬಾಯಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅಕ್ಕಿಯಿಂದ ಮಾಡೋದು, ಹೆಲ್ತ್ಗೆ ತುಂಬ ಒಳ್ಳೆಯದು, ತುಂಬ ಬೆನಿಫಿಟ್ಸ್ ಇದೆ ಹೆಲ್ತ್ಗೆ ಇದು. ನಾನು ಇವತ್ತು ಅಕ್ಕಿಯಿಂದ ಮಾಡ್ತಾ ಇದ್ದೀನಿ, ಆಮೇಲೆ ನಾನು ರಾಗಿಯಿಂದನೂ ಮಾಡಿ ನೆಕ್ಸ್ಟ್ ಇನ್ನೊಂದು ಸರಿ ತೋರಿಸ್ತೀನಿ. ಈಗ ನಾನು ಇದು ಕೂಪನ್ ಅಕ್ಕಿ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಇದನ್ನು ನಾನೀಗ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ. ಇದು ಒಂದು ಕೂಪನ್ ಅಕ್ಕಿ ಒಂದು ಗ್ಲಾಸ್ ಹಾಕಿದ್ದೀನಿ. ನಿಮ್ಮ ಹತ್ರ ಕೂಪನ್ ಅಕ್ಕಿ ಇಲ್ಲ ಅಂದರೆ ನೀವು ನಾರ್ಮಲ್ ಸೋನಾ ಮಸೂರಿನೂ ಹಾಕ್ಕೊಂಡು ಮಾಡ್ಕೋಬೋದು. ಈಗ ತೊಳ್ಕೊಬರ್ತೀನಿ ನಾನು. ಇದು 3ರಿಂದ 4 ಸರಿ ವಾಶ್ ಮಾಡ್ಕೊಬಂದಿದ್ದೀನಿ. ಈಗ ನಾನು ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಇದು 4 ಅವರ್ ಆದರೂ ನೆನಿಲೇಬೇಕು. 4ರಿಂದ 5 ಅವರ್ ಮ್ಯಾಕ್ಸಿಮಮ್ ಒಂದು 4 ಅವರ್ ಆದರೂ ನೆನಿಲೇಬೇಕು. ನಾನೀಗ ನೆನೆಸಿ ಇಡ್ತೀನಿ. ಈಗ ನಾನು ಪ್ಲೇಟ್ ಕ್ಲೋಸ್ ಮಾಡಿ ಒಂದು 4 ಅವರ್ಸ್ ನೆನೆಯೋಕ್ಕೆ ಬಿಡ್ತೀನಿ. ಈಗ ಅಕ್ಕಿ ಎಲ್ಲ ನೆಂದಿದೆ, 4ರಿಂದ 5 ಅವರ್ ನೆಂದಿದೆ ಚೆಂದಾಗಿ. ಇದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನು ಇದೇ ಗ್ಲಾಸಲ್ಲೇ ಒಂದು ಗ್ಲಾಸ್ ಅಕ್ಕಿ ನೆನೆಸಿದ್ನಲ್ವ, ಅದೇ ಗ್ಲಾಸಲ್ಲೇ 3/4 ಗ್ಲಾಸ್ ಬಂದು ಬೆಲ್ಲ, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಬಂದು ಫುಲ್ಲು ಕೊಬ್ಬರಿ ತಗೊಂಡಿದ್ದೀನಿ, ಒಂದೆರಡು ಏಲಕ್ಕಿ ತಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ಅಕ್ಕಿ ಹಾಕ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆಲ್ಲ ಹಾಕ್ಕೊಳ್ಳೋಣ. ಈಗ ಕೊಬ್ಬರಿ ಹಾಕ್ತಾಯಿದ್ದೀನಿ, ಹಾಗೆ ಬೆಲ್ಲ ಸಹ ಹಾಕ್ಕೋತಾ ಇದ್ದೀನಿ. 2 ಏಲಕ್ಕಿ ತಗೊಂಡಿದ್ನಲ್ವ, ಅದು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಈಗ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೋಬೇಕು. ಈಗ ಸ್ವಲ್ಪ ನೀರು ಹಾಕ್ತೀನಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತೀನಿ. ನೋಡಿ, ಫುಲ್ಲು ಫೈನ್ ಪೇಸ್ಟ್ ಈ ಥರ ಆಗಬೇಕು ನುಣ್ಣಗೆ. ಈಗ ಇದು ರುಬ್ಬೋದಕ್ಕೆ ಇದರಲ್ಲಿ ಒಂದು ಗ್ಲಾಸ್ ನೀರಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ದಪ್ಪ ಮಂದಕ್ಕಿರೋ ಬಾಣ್ಲಿಗಾಗಲಿ ಯಾವುದಕ್ಕಾದ್ರೂ ಆಗಲಿ ಒಂದಕ್ಕೆ ಹಾಕ್ಕೋಬೇಕು.
ರುಬ್ಬೋದಕ್ಕೆ 1 ಗ್ಲಾಸ್ ಹಾಕ್ಕೊಂಡಿದ್ದೀನಲ್ವ, ಇವಾಗ ಇದು ಮಿಕ್ಸಿ ಜಾರೆಲ್ಲ ತೊಳ್ಕೊಳ್ಳೋದಕ್ಕೆ 2 ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. 1, 2 ಎಲ್ಲ ತೊಳ್ಕೊಂಡು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಟೋಟಲ್ 3 ಗ್ಲಾಸ್ ನೀರು ಹಾಕಿದ್ದೀನಿ ಈಗ ನಾನು. ಈಗ ಲಾಸ್ಟ್ಗೆ ಇನ್ನೊಂದು ಗ್ಲಾಸು, ಟೋಟಲ್ 4 ಗ್ಲಾಸ್ ನೀರು. ರುಬ್ಬಕ್ಕೆ 1 ಗ್ಲಾಸು ಮತ್ತು 3 ಗ್ಲಾಸ್ ಎಕ್ಸ್ಟ್ರಾ. ಟೋಟಲು 1 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕ್ಕೋಬೇಕು. ನೋಡಿ, ಇಷ್ಟು ತೆಳುಗೆ ಮಾಡ್ಕೋಬೇಕು. ಈಗ ಇದು ನಾವು ಸ್ಟವ್ ಮೇಲೆ ಇಟ್ಮೇಲೆ ಕೈ ಆಡಿಸ್ತಾ ಇರಬೇಕು. ಸೊ ಅದಕ್ಕಿಂತ ಮುಂಚೆ ನಾನು ಒಂದು ಪ್ಲೇಟ್ಗೆ ತುಪ್ಪ ಸವರ್ಕೋತೀನಿ. ನೀವು ತುಪ್ಪ ತಿನ್ನಲ್ಲ ಅನ್ನೋರು ಬೇಕಾದರೆ ಎಣ್ಣೆ ಸವರ್ಕೋಬೋದು. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲ ಸವರ್ಕೋತೀನಿ ನಾನು ಕ್ಲೀನಾಗಿ. ಅದು ಕೈ ಆಡಿಸ್ತಾ ಇರಬೇಕು ಸ್ಟವ್ ಮೇಲೆ ಇಟ್ಮೇಲೆ. ಸೊ ಅದಕ್ಕೆ ಮತ್ತೆ ಇದ್ರ ಮೇಲೆ ಆಗೋದಿಲ್ಲ, ಅಲ್ಲಿ ಬಿಡೋಕ್ಕಾಗಲ್ಲ ಅಂತ ಫಸ್ಟೇ ನಾನು ತುಪ್ಪ ಸವರಿ ಇಟ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಕ್ಲೀನಾಗಿ ತುಪ್ಪ ಎಲ್ಲ ಸವರ್ಕೊಂಡಿದ್ದಾಯಿತು. ಇದು ಫಸ್ಟೇ ರೆಡಿ ಮಾಡಿ ಇಟ್ಕೊಬಿಡಿ. ಮತ್ತು ಅಲ್ಲಿ ಕೈ ಆಡಿಸ್ತಾ ಇರ್ಬೇಕಾದ್ರೆ ಅಲ್ಲಿ ಬಿಟ್ಟರೆ ಇಲ್ಲಿ ಸವರ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತು ಅಲ್ಲಿ ತಳ ಇಟ್ಕೊಂಡ್ಬಿಡುತ್ತೆ, ತಳ ಅಂಟ್ಬಿಡುತ್ತೆ. ಈಗ ತುಪ್ಪ ಸವರಿದ್ದಾಯಿತು, ಇದನ್ನು ಪಕ್ಕಕ್ಕಿಡೋಣ. ಈಗ ಸ್ಟವ್ ಅಂಟಿಸ್ಕೊತಾ ಇದ್ದೀನಿ ನಾನು. ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ಕೈ ಆಡಿಸ್ತಾ ಇರಬೇಕು, ಕೈ ಗಟ್ಟಿ ಆಗೋ ತನಕ. ಇದು ಸ್ವಲ್ಪ ಇದು ಅಕ್ಕಿ ರುಬ್ಬಿರೋದ್ರಿಂದ ತಳ ಹಿಡ್ಕೊಳ್ಳುತ್ತಲ್ವ, ನಾವು ಕೈ ಆಡಿಸ್ತಾನೆ ಇರಬೇಕು ಇದನ್ನು. ಇದು ಹೆಲ್ತಿ ರೆಸಿಪಿ, ಇದು ನನಗೆ ಅಮ್ಮ ಹೇಳ್ಕೊಟ್ಟಿದ್ದ ರೆಸಿಪಿ, ಇದು ಅಮ್ಮನ ರೆಸಿಪಿ. ಹೆಲ್ತ್ಗೆ ತುಂಬ ಒಳ್ಳೆಯದು, ಎದೆ ನೋಗಂತೂ ತುಂಬ ಒಳ್ಳೆಯದು ಇದು. ನಾವು ನೈಟ್ ಮಾಡಿಟ್ಟು ಬೆಳಗ್ಗೆ ತಿಂದರೂ ಓಕೆ, ಬಟ್ ತಣ್ಣಗಿದ್ದಾಗ ತಿನ್ಬೇಕು ಇದನ್ನು. ಇಲ್ಲ ಬೆಳಗ್ಗೆ ಮಾಡಿಟ್ಬಿಟ್ಟು ನೈಟ್ ಬೇಕಾದರೂ ತಿನ್ಬೋದು ನಾವು. ಇದು ಕೈ ಆಡಿಸ್ತಾನೆ ಇರಬೇಕು, ನೀವು ಎಲ್ಲೂ ಸ್ಟಾಪ್ ಮಾಡಬಾರ್ದು. ಗಟ್ಟಿ ಆಗೋ ತನಕ ಕೈ ಆಡಿಸ್ತಾನೆ ಇರಬೇಕು ಇದನ್ನು. ಇದು ನಾವು ಚಿಕ್ಕವರಿದ್ದಾಗ ನಮ್ಮ ಅಮ್ಮವ್ರು ಮಾಡ್ಕೋತಿದ್ರು. ಈಗ ಯಾರು ಸ್ವೀಟ್ ತಿನ್ನಲ್ಲ, ಬಟ್ ಇದು ಶುಗರ್ ಇರೋರು ತಿನ್ಬೋದು. ಬೆಲ್ಲ ಯೂಸ್ ಮಾಡಿರೋದ್ರಿಂದ, ಬೆಲ್ಲ ಮತ್ತು ಅಕ್ಕಿ ಮತ್ತು ಕಾಯಿ ಯೂಸ್ ಮಾಡಿರೋದ್ರಿಂದ ಶುಗರ್ ಇರೋರು ತಿನ್ಬೋದು, ತೊಂದರೆ ಏನಿಲ್ಲ. ಹೆಲ್ದಿ ರೆಸಿಪಿ ಇದು. ಇದು ಅಮ್ಮಂಗೆ ಅವರಮ್ಮ ಹೇಳ್ಕೊಟ್ಟಿದ್ದು, ಈಗ ಅಮ್ಮ ನನಗೆ ಹೇಳ್ಕೊಟ್ಟಿರೋ ರೆಸಿಪಿ ಇದು, ಅಮ್ಮನ ರೆಸಿಪಿ ಇದು, mothersrecipe. ಕೈ ಆಡಿಸ್ತಾನೆ ಇರಬೇಕು ಪ್ಲೀಸ್, ಕೈಯಲ್ಲೂ ನಿಲ್ಲಿಸಬೇಡಿ, ಇಲ್ಲಾಂದರೆ ತಳ ಇಟ್ಬಿಟ್ಟಿರುತ್ತೆ. ಲೋ ಸ್ಲಿಮ್ಮಲ್ಲಿ, ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಕೈಯಲ್ಲೂ ನಿಲ್ಸೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಬಿಟ್ಟರೆ ಹಾಗೆ ಇಟ್ಕೊಬಿಡುತ್ತೆ, ಯಾಕಂದರೆ ರೈಸ್ ಅಲ್ವಾ, ಸೊ ಅದಕ್ಕೋಸ್ಕರ.
ನಾವೇನಾದರೂ ಕೈ ಬಿಟ್ವಿ ಅಂದರೆ ಗಂಟು ಕಟ್ಕೊಬಿಡುತ್ತೆ, ಉಂಡೆ ಉಂಡೆ ಹಂಗೆ ಇದ್ಬಿಡುತ್ತೆ. ಅದಕ್ಕೆ ಗಂಟು ಕಟ್ಟೋ ಥರ ಬಿಡಬಾರ್ದು, ಹಂಗೆ ಕೈ ಆಡಿಸ್ತಾ ಇರಬೇಕು. ಇದು ಲಾಂಗ್ ಆಯಿತು ಅಂತ ಬೈಕೋಬೇಡಿ ಪ್ಲೀಸ್, ಯಾರು ಸ್ಕಿಪ್ ಮಾಡಬೇಡಿ ವಿಡಿಯೋನ, ಫುಲ್ ವಿಡಿಯೋ ನೋಡಿ. ಹೆಲ್ದಿ ರೆಸಿಪಿ ಇದು. ನಿಮಗೆ ಅಮ್ಮನ ರೆಸಿಪಿಯಲ್ಲಿ ಬೇರೆ ಯಾವ ಥರ ರೆಸಿಪಿ ಬೇಕೋ ನನಗೆ ಕಮೆಂಟ್ ಮಾಡಿ. ನಾನು ಅಮ್ಮನ ಕೈಯಲ್ಲಿ ಹೇಳಿಸ್ಕೊಂಡು ನಿಮಗೆ ಮಾಡಿ ನಾನು ಹಾಕ್ತೀನಿ, ವಿಡಿಯೋ ಹಾಕ್ತೀನಿ. ನಿಮ್ಗೆ ಯಾವ ಥರ ರೆಸಿಪಿ ಬೇಕು ಅಂತ ಕೇಳಿ, ನಾನು ನಿಮಗೆ ಯಾವ ರೆಸಿಪಿ ಬೇಕೋ ಅದನ್ನು ಹಾಕ್ತೀನಿ. ನೋಡಿ, ಅಷ್ಟು ನೀರಾಗಿತ್ತಲ್ಲ, ಗಟ್ಟಿ ಆಗ್ತಾ ಇದೆ ಈಗ. ಗಂಟಿಲ್ದಿದ್ದಂಗೆ ತಿರುಗಿಸ್ಕೊತಾ ಇರಿ. ನೋಡಿ, ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ಕೈ ತಿರುಗಿಸ್ತಾನೆ ಇರಿ. ಈ ರೆಸಿಪಿ ಮಾಡೋಕ್ಕೆಲ್ಲ ಸ್ವಲ್ಪ ಪೇಷನ್ಸ್ ಬೇಕು. ನೋಡಿ, ಗಟ್ಟಿ ಆಗ್ತಾ ಇದೆ, ಇನ್ನು ಸ್ವಲ್ಪ ಗಟ್ಟಿ ಆಗಬೇಕಷ್ಟೆ. ಆದಷ್ಟು ಮಂದ ತಳ ಇರೋ ತಪ್ಪಲೆನ ಇಟ್ಕೊಳ್ಳಿ. ತಳ ಮಂದಕ್ಕಿರಬೇಕು, ತೆಳ್ಳಗಿದ್ರೆ ತಳ ಅಂಟ್ಕೊಂಡ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಸ್ವಲ್ಪ ಮಂದಕ್ಕಿರೋದನ್ನೇ ಇಟ್ಕೊಳ್ಳಿ. ನೋಡಿ, ಗಂಟಿಲ್ದಿದ್ದಂಗೆ ಎಲ್ಲ ಕ್ಲೀನಾಗಿ ಗಟ್ಟಿ ಆಗ್ತಾಯಿದೆ. ನೋಡಿ, ಎಲ್ಲ ಗಟ್ಟಿ ಆಯಿತು. ಇನ್ನೊಂದು ಒಂದು ನಿಮಿಷ ಅಷ್ಟೇ, ಮುಗೀತು. ನೋಡಿ, ಆಗಿದೆ. ಈಗ ನಾವು ಪ್ಲೇಟ್ಗೆ ಹಾಕ್ಕೊಳ್ಳೋಣ ಇದನ್ನು. ನೋಡಿ, ಈ ಥರ ತಳ ಇಟ್ಕೊಳ್ಳಲ್ವಲ್ಲ, ಆಗಿದೆ. ನೋಡಿ, ಇದು ಈ ಥರ ಬರುತ್ತೆ. ಮಂದತ್ತು ತಪ್ಪಲೆ ಇಟ್ಕೊಂಡ್ರೆ ಈ ಥರ ಬರುತ್ತೆ ನೋಡಿ. ಈಗ ನಾವು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಅಮ್ಮ ಇಟ್ಕೊಂಡಿದ್ದಾರೆ. ಯಾರಾದರೂ ಇನ್ನೊಬ್ರು ಹೆಲ್ಪ್ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ನಾವೇ ಎತ್ತು ಹಾಕ್ಕೋಬೇಕು. ಪ್ಲೇಟ್ಗೆ ಹಾಕ್ಕೊಂಡೆಲ್ಲ ನೋಡಿ, ಎಲ್ಲ ಕ್ಲೀನಾಗಿ ಹಾಕ್ಕೋಬೇಕು. ಇದು ಗೋಧಿಯಲ್ಲಿ ಮಾಡ್ಬೋದು ಮತ್ತು ರಾಗಿಲಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೆ ತುಂಬ ಒಳ್ಳೆಯದಿದು. ಬೆಳಗ್ಗೆ ಎದ್ದ ತಕ್ಷಣ ಹಾಲು ಹೊಟ್ಟೆಲಿ ತಿಂದರೂ ತುಂಬ ಒಳ್ಳೆಯದಿದು. ಈಗ ಸ್ವಲ್ಪ ಬಿಸಿ ಇದ್ದಾಗ ಕೈಗೆ ಸ್ವಲ್ಪ ತುಪ್ಪ ಹಚ್ಚಿನಾಗಿ ನೈಸಾಗಿ. ಇದು ತಣ್ಣಗಾಗಬೇಕು.
ಎಲ್ಲ ಸಮಕ್ಕೆ ತಟ್ಕೋಬೇಕಷ್ಟೆ. ಹಾಲ್ಬಾಯಿ ರೆಡಿ ಆಗ್ತು. ಇದು ತಣ್ಣಗಾದ್ಮೇಲೆ ನಿಮಗೆ ಪೀಸ್ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಸ್ಪೂನ್ ಸಹಾಯದಿಂದ ಕ್ಲೀನಾಗಿ ನೈಸ್ ಮಾಡ್ಕೋಬೋದು. ರೆಡಿ. ಈ ಥರ ಒಂದ್ಸತಿ ಟ್ಯಾಪ್ ಮಾಡಿ ಎಲ್ಲ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಹಾಲ್ಬಾಯಿ ರೆಡಿ ಆಗಿದೆ. ಇದು ತಣ್ಣಗಾದ್ಮೇಲೆ ಪೀಸ್ ಕಟ್ ಮಾಡ್ತೀನಿ ನಾನು. ತಣ್ಣಗಾಗಿದೆ, ಈಗ ಪೀಸ್ ಕಟ್ ಮಾಡ್ಕೊಳ್ಳೋಣ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಹಾಲ್ಬಾಯಿ ರೆಡಿ ಆಗಿದೆ, ನೋಡಿ ಹೇಗಿದೆ ಅಂತ. ಹಾಲ್ಬಾಯಿ ರೆಡಿಯಾಗಿದೆ. ಇಷ್ಟು ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಪ್ಲೀಸ್ ಹೀಗೆ ನೋಡ್ತಾ ಇರಿ. Thanks for watching.